ಹಲೋ ಅವ್ನಿಗೆ ಹೆಣ್ತೀನೋ ನಾನೇ ಲವರು ನಾನೇ ಸಲ ಐದು ಸಲ ಅದ್ರಲ್ಲೂ ಏನ್ ಗೊತ್ತಾ ನನ್ ಗಂಡನ ಔಟ್ ಮಾಡಿಸೋದು ಸುಕ್ಕನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ನಿನ್ ಗಂಡನ ಅದನ್ನ ಬಿತ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯಾ ನನ್ಗೆ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾ ನೆಕ್ ನೆಕ್ ಲೇ ಅಮ್ಗೇನ್ ರಾತ್ರಿ ಬೇಕಾ ಕಾರಲ್ಲಿ ಬೆಡ್ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ಲಿ ನನ್ನ ಮಗಳು ಸುಭಿಕ್ಷಾ ಇಲ್ಲ ಅಂತ ಅಂದ್ರಂತೂ ಎಲ್ಲ ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ನೆಕ್ತಿವಿ ಅದ್ರಲ್ಲೂ ನನ್ ಗಂಡ ನೆಕ್ತ ಅಂತೂ ಹಚ್ಚಿದ ಇಲ್ಲಿ ಕೇಳಿಲ್ಲ ನೀನು ಇವಳನ್ನ ಇನ್ನೊಂದು ವಿಚಾರ ನಿಂಗೆ ಗೊತ್ತಾಗ ಗೊತ್ತಿಲ್ಲ ನಂಗೆ ಇವಳೇ ನನ್ನ ಸರ್ವಸ್ವ ಇವಳನ್ನ ಪಡಿಬೇಕು ಅನ್ನುವಂತ ದೃಷ್ಟಿಯಿಂದ ಅವಳು ಏನು ಮಾಡಿದ್ರು ಕೂಡ ನಾಯಿ ತರದಲ್ಲಿ ಅವಳ ಹಿಂದೆ ಓಡಾಡ್ದ ನಾನು ಅವಳು ನನ್ನ ಹಿಂದೆ ಬಂದ್ ಬಂದವಳಲ್ಲ ಅವಳನ್ನ ಅವಳಿಗೆ ಅವಳಿಗೆ ಒಮ್ಮೆಲೆ ಬೇಕು ಅಂತಂತಂದ್ರೆ ಚಿಟಕಿ ಹೊಡೆದ್ರೆ ಸಾವಿರ ನಾಯಿಗಳು ಎದುರುಗಡಿಗೆ ಅಂತ ಹೇಳಿ ಬರೋಂತ ಬಿದ್ವು ಆದ್ರೆ ನಾಕು ತಿಂಗಳ ಪರಿಶ್ರಮದ ಫಲವಾಗಿ ಭಗವಂತ ನಂಗೆ ಕೊಟ್ಟ ಅಂತ ಅನ್ಕೊಂಡಿದೀನಿ ಗೊತ್ತಾಯ್ತಾ ಮೇಡಮ್